ಕುರುಬ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರಿಸುವ ಪ್ರಸ್ತಾಪ ಕೈಬಿಡಲು ಆಗ್ರಹ. ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸುವ ಸರ್ಕಾರದ ಪ್ರಸ್ತಾವನೆಯನ್ನ ತೀವ್ರವಾಗಿ ವಿರೋಧಿಸಿರುವ ಪ್ರಸ್ತುತ ಎಸ್ಟಿ ಸಮುದಾಯದ ನಾಯಕರು, ಈ ನಿರ್ಧಾರದಿಂದ ಈಗಾಗಲೇ ಅಲ್ಪ ಪ್ರಮಾಣದ ಮೀಸಲಾತಿ ಪಡೆಯುತ್ತಿರುವ ಎಸ್ಟಿ ಸಮುದಾಯದವರ ಶೈಕ್ಷಣಿಕ ಮತ್ತು ಆರ್ಥಿಕ ಪ್ರಗತಿಗೆ ದೊಡ್ಡ ಹಿನ್ನಡೆಯಾಗಲಿದೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಭಾನುವಾರ ಚೇಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಪ್ರಸ್ತುತ ಎಸ್ಟಿ ಸಮುದಾಯಗಳಲ್ಲಿ ಜನಸಂಖ್ಯೆ ಹೆಚ್ಚಾಗಿದ್ದರೂ ಅವರಿಗೆ ಸಿಗುತ್ತಿರುವ ಮೀಸಲಾತಿ ಮತ್ತು ಸೌಲಭ್ಯಗಳು ತೀರಾ ಕಡಿಮೆಯಾಗಿದೆ ಎಂದು ಹೇಳಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ಕುರುಬರಂತಹ ದೊಡ್ಡ ಜನಸಂಖ್ಯೆ ಇರುವ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರಿಸಿದರೆ ಪ್ರಸ್ತುತ ಎಸ್ಟಿ ಸಮುದಾಯಗಳಿಗೆ ಸಿಗುವ ಮೀಸಲಾತಿ ಪ್ರಮಾಣ ಮತ್ತಷ್ಟು ಕಡಿಮೆಯಾಗುವ ಸಾಧ್ಯತೆ ಇದೆ ಎಂದು ಅವರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರವು ಕುರುಬ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರಿಸುವ ಪ್ರಸ್ತಾಪವನ್ನ ಕೈಬಿಡಬೇಕು. ಈಗಾಗಲೇ ಇರುವ ಸೌಲಭ್ಯಗಳು ನಮ್ಮ ಸಮುದಾಯದವರ ಪ್ರಗತಿಗೆ ಸಾಕಾಗುತ್ತಿಲ್ಲ. ಈ ಪ್ರಸ್ತಾಪ ಜಾರಿಯಾದರೆ ನಮ್ಮ ಸಮುದಾಯದ ಯುವಕರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮತ್ತಷ್ಟು ಅನ್ಯಾಯವಾಗುತ್ತದೆ ಎಂದು ಈ ವಿಷಯದ ಬಗ್ಗೆ ಸರ್ಕಾರ ಗಂಭೀರವಾಗಿ ಯೋಚಿಸಬೇಕು ಮತ್ತು ಪ್ರಸ್ತುತ ಎಸ್ಟಿ ಸಮುದಾಯಗಳಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕು ಎಂದು ನಾಯಕರು ಆಗ್ರಹಿಸಿದ್ದಾರೆ. ಸರ್ಕಾರ ಕೂಡಲೇ ಈ ನಿರ್ಧಾರವನ್ನ ಕೈಬಿಡಬೇಕು, ಇಲ್ಲದಿದ್ದರೆ ಈ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ತೀವ್ರಗೊಳಿಸುವುದಾಗಿ ನಾಯಕರು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಚೇಳೂರು ತಾಲೂಕಿನ ವಾಲ್ಮೀಕಿ ಮುಖಂಡರು ಹಾಗೂ ಯುವಕರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.
ಜಾತಿಗಣತಿ ನಡೀತಾ ಇರೋದನ್ನ ಪ್ರತಿಯೊಂದು ಸಮಾಜದವರು, ಪ್ರತಿಯೊಂದು ಸಮುದಾಯದವರು ಏನಪ್ಪ ಹೇಳಿದ್ದಾರೆ ಅಂದ್ರೆ, ನಮ್ಮ ಕ್ಯಾಸ್ಟ್ ಅನ್ನ ಇದೇ ಅಂತ ಬರೆಸಿ, ನೀವು ಪ್ರತಿಯೊಂದಕ್ಕೂ ನಮ್ಗೆ ಅನುಕೂಲ ಆಗ್ಬೇಕಂದ್ರೆ ಇದನ್ನು ಇದೇ ರೀತಿ ಬರೆಸಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸಮುದಾಯವರು ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಸಮುದಾಯದವರು ಸಹ ನಮ್ಮ ಸ್ವಾಮೀಜಿಯವರಿಂದ ಈ ಮಾತು ಬಂದಿದೆ. ಏನಪ್ಪ ಬರೆಸಬೇಕು ಅಂತಕ್ಕಂಥದ್ದನ್ನು, ಏನಪ್ಪ ಅಂದ್ರೆ ನಮ್ಮ ಮನೆಗೆ ಬರ್ತಾರೆ, ಅನೇಕ ಜನ ಗೊತ್ತಿರೋದಿಲ್ಲ. ಒಂದು ಏರಿಯಾದಲ್ಲಿ ಬೇಡರು ಅಂತಾರೆ, ಇನ್ನೊಂದು ಇದ್ರಲ್ಲಿ ವಾಲ್ಮೀಕಿ ಅಂತಾರೆ, ಇನ್ನೊಂದು ಇದ್ರಲ್ಲಿ ನಾಯಕ ಅಂತಾರೆ, ಇನ್ನೊಂದು ಇದ್ರಲ್ಲಿ ತಲವಾರ ಅಂತಾರೆ, ಇನ್ನೊಂದು ಈ ತರ ಅನೇಕ ರೀತಿಯಾಗಿರ್ತಕ್ಕಂತಹ ಒಂದು ನಮ್ಮ ಜಾತಿಯಲ್ಲೇ ಹಲವಾರು ಇದನ್ನು ಮಾಡ್ಕೊತಾ ಇರ್ತಾರೆ, ಅನ್ಕೊಂತಾ ಇರ್ತಾರೆ.
ఉండప్ప మళ్ళీ చేస్తా.
ಆದ್ರೆ ನಾವೇನಪ್ಪ ಮಾಡ್ತಾ ಇದೀವಿ ಅಂದ್ರೆ ಅದೇ ತರ ಬರ್ಸ್ಬಿಡ್ತಾ ಇರ್ತೀವಿ. ಆ ತರ ಬರ್ಸೋದ್ರಿಂದ ನಮ್ಗೆ ತುಂಬಾ ಅನ್ಯಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಾಮೀಜಿಯವರು ಎಲ್ಲರೂ ಪ್ರತಿಯೊಂದನ್ನು 9, 10, 11ನೇ ಕಾಲಮ್ಸ್ ಬರ್ತದೆ. ಅದು ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಲಮ್ಸ್. 9ನೇ ಕಾಲಮಲ್ಲಿ ನಾವೇನು ಬರಿಬೇಕಂದ್ರೆ 100% ನಮ್ಗೆ ಗೊತ್ತಿಲ್ದಿರ್ತಕ್ಕಂಥವ್ರು ಎಲ್ಲರಿಗೂ ದಯವಿಟ್ಟು ತಿಳಿಸ್ಕೊಡಿ, ನಾಯಕ ಅಂತಲೇ ಬರೀಬೇಕು, ನಾಯಕ ಅಂತಲೇ ಬರ್ಸ್ಬೇಕು.
అంతే సార్,
10ನೇ ಕಾಲಮಲ್ಲಿ ಏನ್ ಬರೆಯಕ್ಕೆ ಹೋಗ್ಬೇಡಿ, 10ನೇ ಕಾಲಮ್ ಖಾಲಿ ಬಿಟ್ಟು ಬಿಡಕ್ಕೆ ಹೇಳಿ. 11ನೇ ಕಾಲಮಲ್ಲಿ ಏನಪ್ಪ ಬರ್ತದೆ ಅಂದ್ರೆ ಸಬ್ ಬರ್ತದೆ. ಸಬ್ ಅಂದ್ರೆ ಏನಪ್ಪ ಅಂದ್ರೆ ನಮ್ಮ ಏರಿಯಾದಲ್ಲಿ, ಫಾರ್ ಎಕ್ಸಾಂಪಲ್, ನಮ್ಮ ಏರಿಯಾದಲ್ಲಿ ಬೇಡ ಅಂತಾರೆ, ಬರ್ಸ್ಬೋದು, ಸಬ್ ತಪ್ಪೇನಿಲ್ಲ. ಇನ್ನೊಂದು ಇದ್ರಲ್ಲಿ ಅದು ಏನಪ್ಪ ಅಂದ್ರೆ ಸಬ್ ಕ್ಯಾಸ್ಟ್ ಬರ್ತದೆ. ಸಬ್ ಇದ್ರಲ್ಲಿ ಏನ್ ಕರೀತಾರೆ ಅಂತಕ್ಕಂಥದ್ದು. ಇನ್ನು ಕೆಲವರು ತಲವಾರ ಅಂತಾರೆ, ಅರ್ಥ ಆಯ್ತಾ? ಇನ್ನು ಕೆಲವರು ನಾಯಕ ಅಂತಾರೆ, ಇನ್ನು ಕೆಲವರು ಬೇಡರು ಅಂತಾರೆ. ಈ ತರ ಒಬ್ಬೊಬ್ಬರು ಒಂದೊಂದು ತರ ಅನ್ಸ್ಕೊಂತಾ ಇರ್ತಾರೆ. ಆ ಏರಿಯಾಗೆ ಸಂಬಂಧಪಟ್ಟಂತೆ ಜಾತಿ ಹೆಸರನ್ನ ಕರ್ಕೊಂತಾ ಇರ್ತಾರೆ. ಅದನ್ನು ಬರೆಸಿ ಪರವಾಗಿಲ್ಲ. ಈ ಮಸ್ಟ್ ಅಂಡ್ should 9ನೇ ಕಾಲಮಲ್ಲಿ ಮಾತ್ರ ನೀವು ಕಡ್ಡಾಯವಾಗಿ ನಾಯಕ ಅಂತಲೂ ಬರ್ಸಬೇಕು. ಇಲ್ಲ ಅಂದ್ರೆ ಮುಂದಿನ ನಮ್ಗೆ ಆಗ್ತಕ್ಕಂಥ ಒಂದು ಯಾವುದೇ ರೀತಿಯಾದಂಥ ಬೆನಿಫಿಟ್ಸ್ ಅನ್ನ ನಾವು ಪಡಿಬೇಕಂದ್ರೆ ನಾವು ಡಿವೈಡ್ ಆಗ್ಬಿಡ್ತಾ ಇರ್ತೀವಿ. ಆವಾಗ ನಮ್ಮ ಸಮುದಾಯಕ್ಕೆ ಕಡಿಮೆ ಪರ್ಸೆಂಟೇಜ್ ಬರ್ತದೆ. ಜನರಿಗೋಸ್ಕರ ಆದ್ರೂ ನಾವು ಹೋರಾಟ ಮಾಡಬೇಕಾಗಿದೆ. ದಯವಿಟ್ಟು ಇದನ್ನು ಪಾಲನೆ ಮಾಡಿ. ಮತ್ತು 25ನೇ ತಾರೀಕೆಲ್ಲ ಸೇರಿ ಎಲ್ಲರೂ ಮೆಮೊರಾಂಡಮ್ ಕೊಡೋಣ ಅಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ. ಅಂದ್ರೆ ಇದಿಷ್ಟೇ ಜನಸಂಖ್ಯೆ ಬೇಡ, ಇದ್ರ ಜೊತೆಗೆ ಇನ್ನೂ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹೋದ್ರೇನೆ ಅದಕ್ಕೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ, "Unity is the strength" ಅಂತ. ಒಗ್ಗಟ್ಟಿನಲ್ಲಿ ಬಲ. ಒಬ್ಬರೇ ಇಬ್ಬರು ಹೋಗ್ಬಿಟ್ಟು ಏನಾದ್ರು ಮಾಡಿದ್ವಿ ಅಂದ್ರೆ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ನಮ್ಮ ಜೊತೆಗಿನ ಸೇರಿಸ್ಕೋಬೇಕು.
ವಾಲ್ಮೀಕಿ ಜನಾಂಗದ ಪರವಾಗಿ ನಾನು ಸರ್ಕಾರದಲ್ಲಿ ಬೇಡ್ಕೊಳ್ಳುವುದೇನೆಂದರೆ, ಕುರುಬ ಜಾತಿಯನ್ನು ಎಸ್‌ಟಿ ಜಾತಿಗೆ ಸೇರಿಸಿದರೆ ಪ್ರಬಲವಾದ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲಿ ಪ್ರಬಲವಾಗಿರ್ತಕ್ಕಂತಹ ಕುರುಬ ಜಾತಿಗೆ ಸವಲತ್ತುಗಳೆಲ್ಲ, ಎಸ್‌ಟಿ ಎಲ್ಲ ಸವಲತ್ತುಗಳು ಅವ್ರಿಗೆ ಸೇರುತ್ತೆ, ನಮಗೆ ಅನ್ಯಾಯ ಆಗುತ್ತೆ. ಹಂಗಾಗಿ ದಯವಿಟ್ಟು ಪುನರ್ ಪರಿಶೀಲನೆ ಮಾಡಿ, ದಯವಿಟ್ಟು ಆ ಕುರುಬ ಜಾತಿಯನ್ನು ಎಸ್‌ಟಿಗೆ ಸೇರಿಸಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಎಸ್‌ಟಿ ಜನಾಂಗದ ಪರವಾಗಿ ತಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಈಗ ಸಿಗ್ತಾ ಇರ್ತಕ್ಕಂಥ ಸವಲತ್ತುಗಳೇ 51 ಉಪಜಾತಿಗಳಿದೆ ಈಗ ಎಸ್‌ಟಿಯಲ್ಲಿ. ಈಗ ಮತ್ತೆ ಇದನ್ನು ಸೇರಿಸಿದ್ರೆ ನಮಗೆ ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಒಂದೇ ಒಂದು ಸವಲತ್ತು ಕೂಡ ಸಿಗಲ್ಲ. ನಮಗೆ ಕುಲಕಸುಬು ಅನ್ನುವುದಿಲ್ಲ, ನಾವು ಬೀದಿ ಪಾಲಾಗುತ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಾವು ಯೋಚನೆ ಮಾಡಿ, ಪುನರ್ ಪರಿಶೀಲನೆ ಮಾಡಿ, ದಯವಿಟ್ಟು ಇದನ್ನು ಕೈ ಬಿಡಬೇಕು, ಕುರುಬ ಜಾತಿಯನ್ನು ಎಸ್‌ಟಿಗೆ ಸೇರಿಸಬಾರದು ಅನ್ನುವುದು ನಮ್ಮ, ಸೇರಿಸಿದರೆ ಉಗ್ರ ಹೋರಾಟ ಮಾಡಲು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡಲು ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿ ಬೇಡ್ಕೊಳ್ಳುವುದೇನೆಂದರೆ, ಇದು ನೀವು ದಯವಿಟ್ಟು ಒಂದು ನಿಮ್ಮ ಒಂದು ಹೃದಯದಿಂದ ಹೃದಯ ಸ್ಪರ್ಶಿಯಾಗಿ ಯೋಚನೆ ಮಾಡಿ ಇದನ್ನು ಕೈ ಬಿಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳುತ್ತೇನೆ.
ಇಲ್ಲಿ ಬಂದಿದ್ದ ನಮ್ಮ ಎಸ್‌ಟಿ ಜನಾಂಗದವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ, ಕುರುಬರನ್ನ ಎಸ್‌ಟಿ ಜಾತಿಗೆ ಸೇರಿಸಬಾರ್ದು ಮಾನ್ಯ ಮುಖ್ಯಮಂತ್ರಿಗಳು ಅಂತ ಸೇರಿಸಿದ್ರೆ ಮುಂದಿನ ಉಗ್ರ ಹೋರಾಟ ಇರುತ್ತೆ ಅಂತ ಎರಡು ಮಾತು ಮಾತಾಡ್ತಾ ಇದ್ದೀನಿ. ಧನ್ಯವಾದ.
ನಮ್ಮ ಎಸ್ಟಿ ಜನಾಂಗಕ್ಕೆ ಕುರುಬ ಜಾತಿಯನ್ನು ಸೇರಿಸಿದ್ದಾರೆ ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಯವರು.
ಸೇರಿಸಿದ್ದಾರೆ.
ಆದ್ದರಿಂದ ನಾವೆಲ್ಲ ಇಲ್ಲಿ ಸಭೆ ಸೇರಿ ನಮ್ಮ ಈ ಸಭೆ ಮುಖಾಂತರ ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಇಲ್ಲಿ ಅಂತ ವ್ಯಕ್ತಪಡಿಸುವುದೇನೆಂದರೆ, ಯಾವುದೇ ಕಾರಣಕ್ಕಾಗಿ ಕುರುಬರ ಜಾತಿಯನ್ನು ನಮ್ಮ ಎಸ್ಟಿ ಪಟ್ಟಿಗೆ ಸೇರಿಸಲೇಬೇಡಿ. ಯಾಕಂದರೆ ಈಗಾಗಲೇ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ. ಎಸ್ಟಿ ಜಾತಿ ಕುರುಬರನ್ನು ಸೇರಿಸ್ಬಿಟ್ರೆ ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವರು ಅಭಿವೃದ್ಧಿ ಹೊಂದಿದ್ದಾರೆ. ಅಂಥವನ್ನ ತಗೊಂಬಂದು ಇಲ್ಲಿ ಸೇರಿಸ್ಬಿಟ್ರೆ ಬಟ್ ನಮ್ಮಲ್ಲಿ ನಾವು ಯಾಕೆ ಒಗ್ಗಟ್ಟಾಗ್ತಿಲ್ಲ? ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ಅವರು ರಾಜಕೀಯ ವಿವಿಧ ಪಕ್ಷಗಳಲ್ಲಿ ಇರ್ಬೋದು, ಆದರೆ ಸಮುದಾಯ ಅಂತ ಬಂದಾಗ ಅವರೆಲ್ಲ ಒಗ್ಗಟ್ಟಾಗಿದ್ದಾರೆ. ಅದೇ ರೀತಿ ನಾವು ಅಷ್ಟೇ ದ್ವೇಷ, ಅಸೂಹೆ ಎಲ್ಲವನ್ನೂ ಮರೆತು ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಹೋದ್ರೇನೆ ನಮ್ಮ ಸಮುದಾಯ ಇನ್ನು ಮುಂದೆ ಹೋಗುತ್ತದೆ. ಇನ್ನೊಂದೇನಂತಂದ್ರೆ, ಈಗ ನಾವು ಮಾಡುವಂಥ ಕಾರ್ಯಕ್ರಮಗಳಿಂದ ಮುಂದಿನ ಪೀಳಿಗೆಗೆ ಒಂದು ದಾರಿ ಮಾಡಿಕೊಡ್ಬೇಕಷ್ಟೇ. ನಾವು ಈಗ ನಾವೇನು ಮಾಡ್ತೀವಿ, ನಾವು ಇವಾಗ ಸಮಾಜದಲ್ಲಿ ಏನು ಕಾರ್ಯಕ್ರಮ ಮಾಡ್ತೀವಿ ಅದೆಲ್ಲ ಮುಂದಿನ ಪೀಳಿಗೆಗೆ ಇವಾಗ ನಾವು ದಾರಿ ಮಾಡಿಕೊಡ್ತಾ ಇದ್ದೀವಿ. ಆದ್ದರಿಂದ ತಾವೆಲ್ಲರೂ ಇದೇ ರೀತಿ ಮುಂದಿನ ದಿನಗಳಲ್ಲಿ ಅಷ್ಟೇ ಎಲ್ಲರೂ ಒಟ್ಟಿಗೂಡಿ ಇನ್ನೂ ಸಭೆಗಳನ್ನು ಮಾಡಿ ನಮ್ಮ ಜಾತಿಗೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗದಂತೆ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಡಬೇಕೆಂದು ಈ ನಾಲ್ಕು ಮಾತುಗಳಲ್ಲಿ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಟಿ ನಾಯಕ ಸಮುದಾಯಕ್ಕೆ ಸೇರಿಸ್ತಾ ಇದ್ದಾರೆ.
ಸಮುದಾಯ.
ಯಾಕಂದರೆ ನಮ್ಮಲ್ಲಿ ಯಾವುದೇ ರೀತಿಯಾಗಿ ಒಗ್ಗಟ್ಟಿಲ್ಲ ಅಂತ ಅವರು ತಿಳ್ಕೊಂಡು ನಮ್ಮ ಸಮುದಾಯಕ್ಕೆ ಕುರುಬ ಸಮುದಾಯವನ್ನು ಸೇರಿಸ್ತಾ ಇದ್ದಾರೆ. ಇದರಿಂದ ಇಡೀ ಕರ್ನಾಟಕ ಎಲ್ಲ ವಾಲ್ಮೀಕಿ ಕುಲ ಬಾಂಧವರು ಕೂಡ ಎಚ್ಚೆತ್ತುಕೊಂಡು ಇನ್ನಾದರೂ ನಾವು ಒಗ್ಗಟ್ಟಿನಲ್ಲಿದ್ದು ನಮ್ಮ ಬಲ ಪ್ರದರ್ಶನವನ್ನು ನಾವು ತೋರಿಸಬೇಕೆಂದು ನಾನು ಎಲ್ಲ ಕುಲಬಾಂಧವರಲ್ಲಿ ತಿಳಿಸುತ್ತೇನೆ. ಮತ್ತು ನಾವು ಎಲ್ಲೋದ್ರೂ ಕೂಡ ಕೆಲವರು ಏನಂತಾರೆ, ನಾಯಕ್ ಅಂತಾರೆ. ಎಲ್ಲಿ ನಾನು
ನಾಯಕ್.
ಮೊಬೈಲ್ ಆ್ಯಪಲ್ಲಿ ನೋಡಿದಾಗ ನಾಯಕ್ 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 ಅಂತಾರೆ. ನಾಯಕ್ ಅಂದರೆ ಅವರೆಲ್ಲ ಇದು ಬರ್ತಾರೆ,
ಲಂಬಾಣಿ.
ಲಂಬಾಣಿ.
ಲಂಬಾಣಿ ಆಗುತ್ತೆ.
ಲಂಬಾಣಿ.
ಲಂಬಾಣಿ ಬರ್ತಾರೆ.
ಲಂಬಾಣಿ ಬರುತ್ತೆ.
ಸೊ ನೀವು ಅದೇ ರೀತಿಯಾಗಿ ಯಾವುದೇ ರೀತಿಯಾಗಿ
ನಾಯಕ.
ನಾಯಕ.
ನಾಯಕ ಅಂತ ಬರೀರಿ, ಸೇರಿಸ್ಕೊಳ್ಳಿ.
ಕಾಲಮಲ್ಲಿ.
ದಯವಿಟ್ಟು ಹೇಳ್ತಾ ಇದ್ದೀನಿ, ನಾಯಕ ಅಂತ ನೀವು ಎಲ್ಲಿ ಕೂಡ ಹಾಕಬೇಡಿ. ಆದ್ದರಿಂದ ನಾಯಕ ಅಂತ ಹೇಳ್ಬಿಟ್ಟು ನೀವು ಅದರಲ್ಲಿ ಸೇರಿಸಿ. ಸೊ ಎರಡು ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮೊದಲಿಗೆ ಶ್ರೀ ಮಹರ್ಷಿ ವಾಲ್ಮೀಕಿರವರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಮುಖ್ಯ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನೂತನ ಚೇಳೂರು ತಾಲೂಕಿನ ಎಲ್ಲ ಅಧ್ಯಕ್ಷರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಇಂದು ನಾವಿಲ್ಲಿ ನಡೆಸಿರುವಂತಹ ಪ್ರಮುಖ ಉದ್ದೇಶ ಏನೆಂದರೆ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಕುರುಬ ಜನಾಂಗವನ್ನು ನಮ್ಮ ನಾಯಕ ಸಮುದಾಯಕ್ಕೆ ಅಥವಾ ಎಸ್‌ಟಿ ಸಮುದಾಯಕ್ಕೆ ಸೇರಿಸುತ್ತಿರುವುದನ್ನು ನಾವು ಇಲ್ಲಿರುವ ನೂತನ ಚೇಳೂರಿನ ಎಲ್ಲ ಪದಾಧಿಕಾರಿಗಳನ್ನು ಸಹ ಖಂಡಿಸುತ್ತಿದ್ದೇವೆ. ಯಾಕೆಂದ್ರೆ ಈಗಲೇ ನಮಗೆ ಮೀಸಲಾತಿ ಸರಿಯಾಗಿಲ್ಲ. ಮೊದಲು ನಮಗೆ ಮೀಸಲಾತಿ, ಒಳ ಮೀಸಲಾತಿಯನ್ನು ಕೊಡಿ, ನಂತರ ನೀವು ಇತರೆ ಸಮುದಾಯಗಳನ್ನು ಸೇರಿಸೋದಕ್ಕೆ ಮುಂದಾಗಿ. ಆದರೆ ಇಲ್ಲಿ ನೀವು ಮೊದಲು ಏನ್ ಮಾಡ್ತಿದ್ದೀರಾ? ಜಾತಿ ಗಣತಿ ಅಂದ್ರೆ ಜನಗಣತಿ ಸಮೀಕ್ಷೆಯನ್ನು ಮಾಡದೆ ಮೊದಲು ನೀವು ಕೇಂದ್ರ ಸರ್ಕಾರಕ್ಕೆ ಅದನ್ನು ಕಳಿಸ್ತಿದ್ದೀರಾ. ಇದನ್ನು ಇಡೀ ಕರ್ನಾಟಕದ ಎಸ್‌ಟಿ ಸಮುದಾಯದ ಎಲ್ಲಾ ಜನತೆಯು ಸಹ ನಾವು ಇದನ್ನು ಖಂಡಿಸುತ್ತಿದ್ದೇವೆ. ನಾವು ಶಾಂತಿ, ಶಾಂತಿ, ಶಾಂತಿ ಅಂತ ಹೋಗ್ತಿದ್ವಿ. ಆದ್ರೆ ನಮ್ಮ ಶಾಂತಿನ ನೀವು ಕೆಡಿಸಬೇಡ್ರಿ. ಅಂದ್ರೆ ಅದನ್ನು ನೀವು ಶಾಂತಿಯಿಂದ ನಾವು ಹೊರಗಡೆ ಬಂದ್ರೆ ಯಾವ ರೀತಿಯಾಗಿ ಇರ್ತೀವಿ ಅಂತ ನಿಮ್ಗೆಲ್ಲರಿಗೂ ಸಹ ಗೊತ್ತಿರೋದು ವಿಷಯನೇ. ಆದ್ರೆ ನಮ್ಮ ರಾಜನಹಳ್ಳಿ ಸ್ವಾಮೀಜಿಗಳಾಗಿರುವಂತಹ ಪ್ರಸನ್ನಾನಂದ ಸ್ವಾಮೀಜಿಗಳು ನಮ್ಮ ಮೊದಲಿಗೆ ಒಂದು ಕಿವಿ ಮಾತು ಕೊಟ್ಟಿದ್ದಾರೆ. ನಾವು ಮೊದಲು ಶಾಂತಿ ಶಾಂತಿಯಿಂದ ಹೋಗೋಣ, ನಮ್ಗೆ ಏನಾದ್ರೂ ಶಾಂತಿಗೆ ನಮ್ಗೆ ಹೋರಾಟಕ್ಕೆ ಪ್ರತಿಫಲ ಸಿಗಲಿಲ್ಲ ಅಂದ್ರೆ ಮತ್ತೆ ನಾವು ಉಗ್ರ ಹೋರಾಟವನ್ನು ಮಾಡೋಣ ಅಂತ ನಮಗೆ ತಿಳಿಯಪಡಿಸಿದ್ದಾರೆ. ಅದೇ ರೀತಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೂ ಸಹ ನಮ್ಮ ಸ್ವಾಮೀಜಿಗಳು ಸಹ ಮಾತು ಹೇಳಿದ್ದಾರೆ. ಸ್ವಾಮಿ, ನೀವು ಏನ್ ಮಾಡಬೇಕು? ಮೊದಲು ಜನಗಣತಿ ಮಾಡ್ರಿ, ಜನಗಣತಿ ಸಮೀಕ್ಷೆ ಮಾಡಿ, ನಂತರ ನೀವು ಬೇರೆ ಜಾತಿಗಳನ್ನು ಸೇರ್ಸಕ್ಕೆ ಮುಂದಾಗಿ. ಆದರೆ ನೀವು ಯಾರಿಗೂ ಸಹ ಈ ಒಂದು ಸಂಪುಟದಲ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಕೊಡದೆ ಈ ರೀತಿಯಾಗಿ ನೀವು ಮಾಡೋದು ಸರಿ ಇಲ್ಲ. ಈ ರೀತಿಯಾಗಿ ಏನಾದರೂ ನೀವು ಮುಂದುವರಿಸಿಕೊಂಡು ಹೋಗಿದ್ದಲ್ಲಿ ನಾವೆಲ್ಲ ಸಹ ಅಹೋರಾತ್ರಿ ಹೋರಾಟವನ್ನು ಮಾಡಿ ನಾವು ಧರಣಿಗಳನ್ನು ಮಾಡೋಕ್ಕೆ ಸಹ ಮುಂದಾಗುತ್ತೇವೆ ಅಂತ ನಮ್ಮ ಸ್ವಾಮೀಜಿಯವರು ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲರಿಗೂ ಸಹ ಕರ್ನಾಟಕದ ಜನತೆಗೆ ಎಚ್ಚೆತ್ತುಕೊಳ್ಳಬೇಕೆಂದು ಒಂದು ವಿಷಯವನ್ನು ತಿಳಿಯಪಡಿಸಿದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯವರು ಏನಾದರು ಈ ಒಂದು ಕುಲಬಾಂಧವರನ್ನು, ಅಂದರೆ ಯಾವ ಕುಲಬಾಂಧವರು, ಕುರುಬ ಜನಾಂಗವನ್ನು ಎಸ್‌ಟಿ ಸಮುದಾಯಕ್ಕೆ ಸೇರಿಸೋದಕ್ಕೆ ಮತ್ತೆ ಮುಂದಾಗಿದ್ದಂಥ ಸಂದರ್ಭದಲ್ಲಿ ನೂತನ ಚೇಳೂರು ತಾಲೂಕಿನ ಎಲ್ಲ ಪದಾಧಿಕಾರಿಗಳೆಲ್ಲ ಸಹ ಒಗ್ಗೂಡಿ ಕರ್ನಾಟಕ ರಾಜ್ಯದಾದ್ಯಂತ ನಾವೆಲ್ಲ ಸಹ ಅಹೋರಾತ್ರಿ ಹೋರಾಟವನ್ನು ಮಾಡ್ತೇವೆ ಎಂದು ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಯಪಡಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.